ಸಮ್ಮರ್ ಸೀಸನ್ ಬಂದೇ ಬಿಡ್ತು ನೋಡಿ. ನೀವು ನಿಮ್ಮ ದೇಹ ತಂಪಾಗಿಸ್ಕೋಬೇಕಾ? ಈ ಒಂದೊಮ್ಮೆ ಈ ಗಂಜಿನ ಟ್ರೈ ಮಾಡಿ friends. Welcome back to Sushma Kutumba channel. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಿ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ತಾ ನೋಡಿ, ಹಾಗೆ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಫ್ರೆಂಡ್ಸ್. ಈ ಗಂಜಿಗೆ ಬೇಕಾಗಿರೋದು ಮುಖ್ಯವಾಗಿ ಬಾರ್ಲಿ ಫ್ರೆಂಡ್ಸ್. ಬನ್ನಿ ಬಾರ್ಲಿ ಗಂಜಿನ ಹೇಗೆ ಮಾಡ್ಕೊಂಡು ಕುಡಿಯೋದು ಅಂತ ನೋಡೋಣ ಒಂದೊಮ್ಮೆ. ನಾನು ಅರ್ಧ ಲೋಟ ನೋಡಿ, ಇಲ್ಲಿ ಅರ್ಧ ಲೋಟ ನಾನು ಬಾರ್ಲಿ ತೊಗೊಂಡಿದ್ದೀನಿ. ಇದನ್ನು ಒಂದೊಮ್ಮೆ ಮಿಕ್ಸಿ ಜಾರ್ಗೆ ಹಾಕಿ ನೋಡಿ ಈ ಥರ ಪೌಡ್ರ್ ಮಾಡ್ಕೊಂಡು ಬನ್ನಿ. ಈ ಥರ ಫೈನ್ ಪೌಡ್ರ್ ಬೇಡ, ಅದು ಫೈನ್ ಪೌಡ್ರ್ ಮಾಡೋಕ್ಕೂ ಆಗಲ್ಲ ಫ್ರೆಂಡ್ಸ್, ಅದು ಸ್ವಲ್ಪ ತರ್ತರಿಯಾಗೇ ಇರುತ್ತೆ. ಇದನ್ನು ಒಂದು ನೀವು ಪಾತ್ರೆಯಲ್ಲಿ ಬೇಯಿಸೋಕೆ ಹೋಗ್ಬಿಡಿ, ಅದು ಚೆನ್ನಾಗಿ ಬೇಯಲ್ಲ. ಒಂದು ಕುಕ್ಕರ್ ತೊಗೊಂಡು ಆ ಕುಕ್ಕರ್ಗೆ ಹಾಕ್ಕೊಂಡು ಅರ್ಧ ಕಪ್ ಅಳತೆ ಬಾರ್ಲಿ ತೊಗೊಂಡಿದ್ದೀರಲ್ಲ, ಅದರ ಆ ಕಪ್ಪಿನಲ್ಲಿ ನಾಲ್ಕು ಕಪ್ಪುನಾಗಷ್ಟು ನೀರು ಹಾಕಿ, ನೀರು ಹಾಕ್ಕೊಂಡು ನೀವು ಎರಡು ವಿಷಲ್ ಹಾಕಿಸ್ಕೊಬನ್ನಿ. ಅದು ಎರಡು ವಿಷಲ್ ಹಾಕಿಸ್ಕೊಂಡು ನೋಡಿ, ಈ ಥರ ನೀರು ಹಾಕ್ಕೊಳ್ಳಿ. ಎರಡು ವಿಷಲ್ ಹಾಕಿಸ್ಕೊಂಡು ಬಂದಮೇಲೆ ನೋಡಿ ಈ ಥರ ಕಾಣಿಸುತ್ತೆ. ಈ ಥರ ಈ ಥರ ಕನ್ಸಿಸ್ಟೆನ್ಸಿಯಲ್ಲಿ ಇರುತ್ತೆ ಫ್ರೆಂಡ್ಸ್. ಇದಕ್ಕೆ ನೀವು ನಾನು ಉಪ್ಪು ಹಾಕಿಲ್ಲ, ಯಾಕಪ್ಪ ಅಂದರೆ ಕೆಲವರಿಗೆ ಬಿ ಪಿ ಇರುತ್ತಲ್ವ, ಅವರು ಉಪ್ಪು ಹಾಕ್ಕೊಂಡು ಕುಡಿಯೋಂಗಿಲ್ಲ, ಶುಗರ್ ಇರೋರು ಶುಗರ್ ಹಾಕ್ಕೊಂಡು ಕುಡಿಯೋಂಗಿಲ್ಲ.
ಹಾಗೆ ಸಪ್ಪೆ ಗಂಜಿನೇ ತಗೋಬೋದು ಫ್ರೆಂಡ್ಸ್. ಇದರಿಂದ ನಿಮ್ಮ ದೇಹ ಯಾವಾಗಲೂ ತಂಪಾಗಿ ತಂಪಾಗಿರುತ್ತೆ.
ಹಾಗಾಗಿ ನಾನೇನು ಮಾಡಿದ್ದೀನಿ,
ಇದನ್ನು ನೀವು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿದ್ರೆ ತುಂಬ ಬೆನಿಫಿಟ್ ಇರುತ್ತೆ ಫ್ರೆಂಡ್ಸ್. ಬನ್ನಿ ಈಗ ಒಂದು ಬೌಲ್ಗೆ ಸರ್ವ್ ಮಾಡ್ಕೊಳ್ಳೋಣ. ನೋಡಿ ಈ ಥರ ಇದೆ. ನಾನು ಯಾವಾಗಲೂ ಇದ್ರ ಮೇಲೆ ಸಪ್ಪೆ ಇರುತ್ತಲ್ವ, ಹಾಗಾಗಿ ಸ್ವಲ್ಪ ತುಪ್ಪನ ಆಡ್ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಪ್ಲೀಸ್ ಎಲ್ಲರೂ ಟ್ರೈ ಮಾಡಿ, ನಿಮ್ಮ ದೇಹವನ್ನು ತಂಪಾಗಿಸಿಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್.